ಸ್ನೇಹಿತರೆ, ಸುಮಾರು ವರ್ಷಗಳಿಂದ ನೀವು ಇಂಗ್ಲೀಷ್ನ ಕಲಿತಾನೆ ಬಂದಿದ್ದೀರಾ. ಆದರೆ ನೀವಿನ್ನೂ ಬೇಸಿಕ್ ಲೆವೆಲಲ್ಲೇ ಇದ್ದೀರಾ. ಅಂದರೆ ನಿಮಗೆ ಸ್ವಲ್ಪ ಅಲ್ಪ ಸ್ವಲ್ಪ ಗ್ರಾಮರ್ ಎಲ್ಲ ಗೊತ್ತು ಅಥವಾ ಗ್ರಾಮರ್ನು ಕಂಪ್ಲೀಟ್ ಆಗಿ ನೀವು ಕಲ್ತ್ಕೊಂಡಿದ್ದೀರಾ ಅಂತ ಅನ್ಕೊಳ್ಳಿ. ಆದರೆ ನಿಮಗೆ ಕಂಟಿನ್ಯೂಸ್ ಆಗಿ ಮಾತಾಡ್ಲಿಕ್ಕೆ ಬರೋದಿಲ್ಲ. ಅಂದರೆ ಯಾವುದೇ ಒಂದು ವಿಷಯದ ಬಗ್ಗೆ ನಿಮಗೆ ಜಾಸ್ತಿ ಮಾಹಿತಿ ಕೊಡಲಿಕ್ಕೆ ಅಥವಾ ಏನಾದರೂ ಒಂದು ಇನ್ಸಿಡೆಂಟ್ ನಡೆದಿರೋದನ್ನ ಅಥವಾ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ತುಂಬ ಹೊತ್ತು ಮಾತಾಡಲಿಕ್ಕೆ ನಿಮಗೆ ಆಗೋದಿಲ್ಲ. ಯಾಕೆ ಅಂತ ಗೊತ್ತಾ? ಯಾಕೆಂದ್ರೆ ನೀವು ಎಷ್ಟೋ ವಿಷಯಗಳನ್ನು ತಿಳ್ಕೊಂಡಿಲ್ಲ ಇಂಗ್ಲೀಷಲ್ಲಿ. ಇದು ಕಂಪ್ಲೀಟ್ ಆಗಿ ಅಡ್ವಾನ್ಸ್ ಲೆವೆಲ್ ಸ್ಟೂಡೆಂಟ್ಸ್ಗೆ. ಅಂದ್ರೆ ಇಂಗ್ಲೀಷ್ ನಿಮಗೆ ಮಾತಾಡಕ್ಕೆ ಬರುತ್ತೆ, ಆದರೆ ತುಂಬಾ ಚೆನ್ನಾಗಿ ಮಾತಾಡಬೇಕು ಅಂತ ಹೇಳಿದ್ರೆ ನಿಮಗೆ ಎಷ್ಟೋ ವಿಷಯಗಳು ಗೊತ್ತಿರಬೇಕು. ಆ ವಿಷಯದ ಬಗ್ಗೆ ನಾವು ಇಲ್ಲಿ ಡಿಸ್ಕಸ್ ಮಾಡ್ತೀವಿ. ಒಂದು ಚಿಕ್ಕ ಸೆಂಟೆನ್ಸ್ ಅನ್ನ ನಾವು ದೊಡ್ಡದಾಗಿ ಹೇಗೆ ಹೇಳ್ಬೋದು, ಅರ್ಥ ಆಗೋ ರೀತಿಯಲ್ಲಿ ಸ್ಪಷ್ಟವಾಗಿ ಇನ್ನೂ ಡಿಫರೆಂಟ್ ಆಗಿ ಹೇಗೆ ಹೇಳ್ಬೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತೀವಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನಿಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋನ ಎಲ್ಲ ಕಡೆ ಇದನ್ನ ಶೇರ್ ಮಾಡಿ. ಓಕೆ, ಸೊ ನಾನು ಆಗಲೇ ಹೇಳಿದಾಗೆ ಸ್ನೇಹಿತರೆ, ನಿಮಗೆ ಸಿಂಪಲ್ ಸೆಂಟೆನ್ಸ್, ಓಕೆ, ಸ್ಟಾರ್ಟಿಂಗ್ ನಿಮಗೆ ಸಿಂಪಲ್ ಆಗಿ ಸೆಂಟೆನ್ಸ್ ಹೇಳಕ್ ಬರುತ್ತೆ ಅಂತ ಇಟ್ಕೊಳ್ಳಿ. So start with a simple sentence. Like simple sentence ಅಂದ್ರೇನು? ಫಸ್ಟ್ ನಾವು ಮೆಥಡ್ಸ್ ಹೇಳ್ತಾ ಇದ್ದೀನಿ. ಏನು ಮಾಡಬೇಕು? ಸಿಂಪಲ್ ಸೆಂಟೆನ್ಸ್. ಸಿಂಪಲ್ ಸೆಂಟೆನ್ಸ್ ಏನು? I read books. ನಾನು ಪುಸ್ತಕಗಳನ್ನು ಓದ್ತೀನಿ. ಯಾಕೆ ಅನ್ನೋದನ್ನು ಹೇಳಬೇಕು, ಹೇಗೆ ಅನ್ನೋದನ್ನು ಹೇಳಬೇಕು, ಯಾವ್ಯಾವ ಥರದ ಪುಸ್ತಕಗಳನ್ನು ನಾನು ಓದ್ತೀನಿ ಅನ್ನೋದನ್ನು ಹೇಳಬೇಕಾದ್ರೆ ನಿಮಗೆ ಸ್ವಲ್ಪ ಇನ್ಫಾರ್ಮೇಷನ್ ಜಾಸ್ತಿ ಬೇಕಾಗುತ್ತೆ. ಆ ಸೆಂಟೆನ್ಸ್ ಸ್ವಲ್ಪ ಲಾಂಗ್ ಆಗುತ್ತೆ. ಓಕೆ, ನಾವು the second thing you have to do is, ಇದೇನು? I read books ಅಂದರೆ ನಾನು ಪುಸ್ತಕಗಳನ್ನು ಓದ್ತೀನಿ. ನೆಕ್ಸ್ಟು ಏನು ಮಾಡ್ಬೇಕು ನಾವು? Add descriptive details. Add descriptive details ಅಂದರೆ ನಾವು ಅದಕ್ಕೆ ಇನ್ನೂ ಸ್ವಲ್ಪ ಡೀಟೇಲ್ ಆ್ಯಡ್ ಮಾಡಬೇಕು ಆ ಸೆಂಟೆನ್ಸ್ಗೆ. I read books ಅನ್ನೋದಕ್ಕೆ ನಾನು ಪುಸ್ತಕ ಓದ್ತೀನಿ, ಇದು ಸಿಂಪಲ್ ಆಗಿದೆ, ಫ್ಲಾಟ್ ಆಗಿದೆ. ಇದಕ್ಕೆ ನಾವು ಇನ್ನೂ ಡೀಟೇಲ್ಸ್ ಏನು ಹೇಳ್ಬೋದು? I read interesting and thought provoking books. I read interesting and thought provoking books ಅಂದ್ರೆ ಏನು? ನಾನು ಆಸಕ್ತಿದಾಯಕ ಮತ್ತು ಚಿಂತನಶೀಲ ಪುಸ್ತಕಗಳನ್ನು ಓದುತ್ತೇನೆ. ಆಸಕ್ತಿದಾಯಕ, ತುಂಬ ಆಸಕ್ತಿ ಇರುವಂಥದ್ದು, ಮತ್ತೆ ಚಿಂತನಶೀಲ, ಥಾಟ್ ಪ್ರೊವೋಕಿಂಗ್. ಸುಮ್ಮನೆ ಯಾವುದೋ ಪುಸ್ತಕ ಓದೋದಲ್ಲ, ಸುಮ್ಮನೆ ಯಾವುದಾದ್ರು ಮ್ಯಾಗಝಿನ್ಸ್ ಅದು ಇದು ಓದೋದಲ್ಲ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಚಿಂತನಶೀಲ, ನಮ್ಮ ನಾಲೆಜ್ ಇಂಪ್ರೂವ್ ಆಗಬೇಕು. ಥಾಟ್ ಪ್ರೊವೋಕಿಂಗ್, ನಮಗೆ ಚಿಂತೆ ಮಾಡುವಂತಿರಬೇಕು, ಏನಾದರೂ ಒಂದು ಯೋಚನೆ ಮಾಡುವಂಥದ್ದು ಇರಬೇಕು. ಹಾಂ, ಇದು ಹಿಂಗಾಯ್ತು, ಇದು ಯಾಕೆ ಹಿಂಗೆ, ಇದು ಯಾಕೆ ಹಿಂಗೆ ಅನ್ನೋದು ನಮಗೆ ನಾಲೆಜ್ ಇರಬೇಕು. ಓಕೆ, ನೆಕ್ಸ್ಟ್ ಏನು ಮಾಡ್ಬೇಕು ನಾವು? Add reasons or explanations. ಯಾಕೆ ಪುಸ್ತಕನ ಓದ್ತೀನಿ? ಈಗ ನೋಡಿ, ನಾನು ಪುಸ್ತಕಗಳನ್ನು ಓದುತ್ತೇನೆ, ಯಾವ ಥರ ಪುಸ್ತಕ ಓದ್ತೀಯಾ ಅಂತ ಕೇಳ್ತಾರೆ. ಅವಾಗ I read interesting and thought provoking books. Okay, ಆಮೇಲೆ ಹೌದಾ, ಯಾಕೆ ಅನ್ನೋದಕ್ಕೂ ಕಾರಣ, ಏನಕ್ಕೆ ನಾವು ಓದಬೇಕು, ಅದಕ್ಕೊಂದು ರೀಸನ್ ಇರುತ್ತೆ. Okay, so I read interesting and thought provoking books because, reason ಏನು? Because I love to explore new ideas and expand my knowledge.
Why? Why do I read interesting and thought-provoking book? Because I want to explore. I want to explore new ideas and expand my knowledge. ನಾನು ಏನು ಮಾಡ್ತೀನಿ, ಯಾಕೆ ಓದ್ತೀನಿ ಅಂತ ಹೇಳಿದ್ರೆ, ನಾನು ಹೊಸ ಆಲೋಚನೆಗಳನ್ನು ಅನ್ವೇಷಿಸಲು ಮತ್ತು ನನ್ನ ಜ್ಞಾನವನ್ನು ವಿಸ್ತರಿಸಲು ಇಷ್ಟಪಡುವ ಕಾರಣ ನಾನು ಆಸಕ್ತಿದಾಯಕ ಮತ್ತು ಚಿಂತನಶೀಲ ಪುಸ್ತಕಗಳನ್ನು ಓದುತ್ತೇನೆ. ಓಕೆ, ಫಸ್ಟ್ ಸೆಂಟೆನ್ಸ್ ಏನಿರುತ್ತೆ? I read books. What kind of books do you read? I read interesting and thought provoking books. Why do you read interesting and thought provoking books? I read interesting and thought provoking books because I need to explore new ideas to expand my knowledge. Okay, and expand, ನನ್ನ ನಾಲೆಜನ್ನು ಎಕ್ಸ್ಪ್ಯಾಂಡ್ ಮಾಡಲಿಕ್ಕೆ ನಾನು ಹೊಸ ಪುಸ್ತಕ, I mean ಈ ಥರದ ಪುಸ್ತಕಗಳನ್ನು ಓದ್ತೀನಿ. ಇಲ್ಲಿಗೆ ಮುಗೀತು. ಇದಕ್ಕೆ ಕಾರಣ, ಸೊ because ಅಂತ ಸೇರಿಸಿದ್ವಿ, ಮುಗೀತು. Because and expand ಸೇರಿಸಿದ್ವಿ, ಮುಗೀತು. So clause, you need to add more clauses. So ಇನ್ನೂ ಇದನ್ನು ನಾವು ಎಕ್ಸ್ಪ್ಯಾಂಡ್ ಹೇಗೆ ಮಾಡ್ಬೋದು? ಇನ್ನೂ ಈ ಸೆಂಟೆನ್ಸನ್ನು ನಾವು ಇನ್ನೂ ದೊಡ್ಡದಾಗಿ ಹೇಗೆ ಮಾಡ್ಬೋದು? Add additional clauses. Add additional clauses. Additional clauses ಅಂದ್ರೆ ಏನು? ನಾವು ಎಕ್ಸ್ಟ್ರಾ ಸೆಂಟೆನ್ಸ್ ಆ್ಯಡ್ ಮಾಡಿದ್ರೆ ಅದೇ ಅಡಿಷನಲ್ ಕ್ಲಾಸ್ ಆಗುತ್ತೆ. So let's see. I read interesting and thought provoking books ಒಂದು ಫಸ್ಟ್ ಸೆಂಟೆನ್ಸ್ ಆಯಿತು. Next, because I love to explore new ideas and expand my knowledge, ಅಲ್ಲಿಗೆ ಮುಗೀತು. ಹಳೆ ಅಂದರೆ ಇದಕ್ಕಿಂತ ಹಿಂದಿಂದು ಸೆಂಟೆನ್ಸ್ ಅಲ್ಲಿಗೆ ಮುಗೀತು. ನಾವು what you have to do is, ನಾವಿಲ್ಲಿ ವಿಚ್ ಸೇರಿಸಬೇಕು. It's a conjunction. Extra clause, so additional clause. Additional clause ಇದು ನಾವು ಎಕ್ಸ್ಟ್ರಾ ಅದ್ರ ಬಗ್ಗೆ ಹೇಳಬೇಕು ನಮಗೆ. ಅದಕ್ಕೆ ನಾವೇನು ಮಾಡ್ತೀವಿ? So I read interesting and thought-provoking books because I love to, or I want to, or I need to explore my ideas and expand my knowledge. Yeah, expand my knowledge. ಅದರಿಂದ ಏನಾಗುತ್ತೆ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡೋದು, ಸ್ಪೆಸಿಫಿಕ್ ಆಗಿ ಹೇಳೋದು. ಅದರಿಂದ ಏನಾಗುತ್ತೆ? ನಾಲೆಜ್ ಇಂಪ್ರೂವ್ ಮಾಡೋದ್ರಿಂದ ಏನಾಗುತ್ತೆ? Which helps me stay informed and engage in meaningful conversations with my friend. Engage in meaningful conversations with my friends, ultimately making me feel more connected to the world around me. Okay, so ಇದು ನೋಡಿ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳಿದ್ರೆ, ನಾನು ಆಸಕ್ತಿದಾಯಕ ಮತ್ತು ಚಿಂತನಶೀಲ ಪುಸ್ತಕಗಳನ್ನು ಓದುತ್ತೇನೆ. ಅದು ಇಲ್ಲಿವರೆಗೆ ಆಯಿತು. ಓದುತ್ತೇನೆ ಯಾಕೆ? ಏಕೆಂದರೆ ನಾನು ಹೊಸ ಆಲೋಚನೆಗಳನ್ನು ಅನ್ವೇಷಿಸಲು, because I love to explore new ideas and expand my knowledge. ಅದರಿಂದ ಏನಾಗುತ್ತೆ? ಇದು ನನಗೆ ಮಾಹಿತಿಯಲ್ಲಿರಲು, which helps me stay informed, ಮಾಹಿತಿಯಲ್ಲಿರಲು ಮತ್ತು ನನ್ನ ಸ್ನೇಹಿತರೊಂದಿಗೆ, stay informed and engage in meaningful conversations, ನನ್ನ ಸ್ನೇಹಿತರೊಂದಿಗೆ ಏನದು ಅರ್ಥಪೂರ್ಣ ಸಂಭಾಷಣೆಗಳಲ್ಲಿ ತೊಡಗಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಸಿ, which helps me, ಇದರಿಂದ ನನಗೆ, ಸೊ ನಾನು ಈ ಥರ ಪುಸ್ತಕಗಳನ್ನು ಯಾತಕ್ಕೆ ಓದ್ತೀನಿ ಅಂತ ಹೇಳಿದ್ರೆ, ಇದು ನನಗೆ ಯಾತಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳಿದ್ರೆ, it helps me stay informed, ಅಂದರೆ ವಿಷಯಗಳ ಬಗ್ಗೆ ನನಗೆ ನಾಲೆಜ್ ಇರುತ್ತೆ, ಇನ್ಫಾರ್ಮ್ ಆಗಿರುತ್ತೆ, ನಾನು ಮಾಹಿತಿಯಲ್ಲಿ ಇರ್ತೀನಿ, ನನಗೆ ಮಾಹಿತಿ ನನಗೆ ಸಿಕ್ಕಿರುತ್ತೆ, ಇರುತ್ತೆ ನನಗೆ ಮಾಹಿತಿ. ಆ್ಯಂಡ್ ಎಂಗೇಜ್ ಇನ್, ಎಂಗೇಜ್ ಅಂದರೆ ನಾವು ತೊಡಗಿಸಿಕೊಳ್ಳುವುದು ನಮ್ಮನ್ನು. ಯಾವುದರಲ್ಲಿ? Engage in meaningful conversations with my friends. Meaningful conversation, ಸುಮ್ಮನೆ ಹಠ ಹೊಡ್ಕೊಂಡು ಕೂತ್ಕೊಳ್ಳೋದಲ್ಲ, ಫ್ರೆಂಡ್ಸ್ ಜೊತೆ ಮೀನಿಂಗ್ಫುಲ್ ಆಗಿರಬೇಕು, ಅರ್ಥಪೂರ್ಣ ಸಂಭಾಷಣೆಯಲ್ಲಿ ನಾವು ತೊಡಗಿಸಿಕೊಳ್ಬೇಕು. ಓಕೆ, ಇದರಿಂದ ಏನಾಗುತ್ತೆ? ವಿತ್ my friends, ಇದೇನು ಮಾಡುತ್ತೆ ನನಗೆ ಅಂತ ಹೇಳಿದ್ರೆ, ultimately making me feel more connected. So ಈ ಥರ ಮಾಡೋದ್ರಿಂದ ನನಗೆ ಏನಾಗುತ್ತೆ? It ultimately ಅಂದರೆ ಕೊನೆಯದಾಗಿ ಅಥವಾ ಅಂತಿಮವಾಗಿ, making me feel more connected to the world around me.
Making me feel more connected to the world around me. ಅಂದರೆ ನಮ್ಮ ಸುತ್ತಮುತ್ತ ಇರೋ, ನಾನಿರುವಂಥ ಪ್ರಪಂಚ, ನನ್ನ ಸುತ್ತಮುತ್ತ ಇರುವಂಥ ಪ್ರಪಂಚದ ಬಗ್ಗೆ ನನಗೆ ಕನೆಕ್ಟ್ ಆಗಿರ್ತೀನಿ. ಅಂದರೆ ಇನ್ನೂ ಒಳ್ಳೆ ರೀತಿಯಲ್ಲಿ ನಾನು ಕನೆಕ್ಟ್ ಆಗಿರ್ತೀನಿ. ಯಾಕೆಂದರೆ ಸುತ್ತಮುತ್ತ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಮಗೆ ಪರಿವೇ ಇಲ್ಲದೆ, ನಾವು ಅದ್ರದ್ದು ಅರಿವೇ ಇಲ್ಲದೆ, ನಮಗೆ ಬೇಕು ಬೇಡ, ನನಗೆ ನನ್ನ ಕೆಲಸ ಮಾತ್ರ ನನಗೆ ಸಾಕು ಅಂತ ಇದ್ದರೆ ಅದು ಅಷ್ಟು ಇಂಟ್ರೆಸ್ಟಿಂಗ್ ಆಗಿರಲ್ಲ ನನಗೆ. ನನ್ನ ಲೈಫ್ ಬೇರೆ ಥರ ಇರಬೇಕು. ಸೊ ನಾನು ಮೋರ್ ಕನೆಕ್ಟೆಡ್ ಆಗಿರಬೇಕು, ನನ್ನ ಜೊತೆ ನನ್ನ ಫ್ರೆಂಡ್ಸು ಮತ್ತು ನನ್ನ ಸುತ್ತಮುತ್ತ ಇರುವಂತಹ ವಿಷಯಗಳನ್ನು ನಾನು ತಿಳ್ಕೋಬೇಕು ಅನ್ನೋದನ್ನು ನೀವು ಎಕ್ಸ್ಪ್ರೆಸ್ ಮಾಡಬೇಕು ಅಲ್ವಾ? ಸೊ ಇದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ you need these kind of sentences. ಅಂದರೆ ಇದು ಟಾಪಿಕ್ ನೋಡಿ, how to express your ideas, ನಿಮ್ಮ ಐಡಿಯಾಸನ್ನು ಹೇಗೆ ಎಕ್ಸ್ಪ್ರೆಸ್ ಮಾಡೋದು ಅಲ್ವಾ? So you just can't say like I read books. ಮತ್ತೆ ಪ್ರಶ್ನೆ, what kind of books do you read? I read interesting and thought provoking books. Right, why do you read those books? Because I love to explore. I love to explore new ideas and expand my knowledge. Okay, ನನ್ನ ಐಡಿಯಾಸನ್ನ ಎಕ್ಸ್ಪಾಂಡ್ ಮಾಡಬೇಕು ನಾನು, ಸಾರಿ, ಐಡಿಯಾಸನ್ನ ಎಕ್ಸ್ಪ್ರೆಸ್ ಮಾಡಲಿಕ್ಕೆ, ಆಮೇಲೆ ನಾಲೆಜನ್ನು ನಾನು ವಿಸ್ತಾರಗೊಳಿಸಬೇಕು. ನ್ಯಾರೋ ನಾಲೆಜ್ ಅಲ್ಲ, ಸ್ವಲ್ಪ ಅಷ್ಟೇ ಜ್ಞಾನ ತಿಳ್ಕೊಳ್ಳೋಲ್ಲ, ನಾನು ತುಂಬ ಜ್ಞಾನನ ತಿಳ್ಕೋಬೇಕು. ಅದರಿಂದ ಏನಾಗುತ್ತೆ? Which helps me, knowledge which helps me stay informed and engage in meaningful conversations with my friends. ಇದರಿಂದ ಏನು ಮಾಡ್ತೀನಿ ನಾನು? ಇದರಿಂದ ಏನಾಗುತ್ತೆ ನನಗೆ? ಇದೆಲ್ಲ ಆಗುತ್ತೆ. ಏನು? It helps me stay informed. Okay, but ಇದು ನಿಮಗೆ ಗೊತ್ತಿರಬೇಕು, ನೀವು ಎಕ್ಸ್ಟ್ರಾ ಸೆಂಟೆನ್ಸಸ್ ಹೇಳಕ್ಕೆ ನಿಮಗೆ ಗೊತ್ತಿರಬೇಕು. ಸೊ ಈಗ ನೀವು ಯಾರಾದರೂ ನಿಮ್ಮ ಹವ್ಯಾಸ ಏನು ಅಂತ ಕೇಳಿದ್ರೆ, I read books ಅಂತ ಕೇಳಿದ್ರೆ ನೀವೇನು ಹೇಳ್ತೀರಾ? ಓಕೆ, ಸೊ why ಅಷ್ಟೇ ಹೇಳೋದಲ್ವಾ? ನೀವು ಅವ್ರು ಕೇಳ್ತಾರೆ ನಿಮಗೆ, ಹೌದಾ, ಏನು ಪುಸ್ತಕ ಆಯ್ಕೆ ಮಾಡ್ಕೊಂಡಿರಿ, ಏನು ಪುಸ್ತಕ, ಈ ಪುಸ್ತಕದಿಂದ ಏನು ಪ್ರಯೋಜನ ಇದೆ ಅಂತ ಹೇಳಬೇಕಾದ್ರೆ ನೀವು ಇದನ್ನೇ ಈ ಸ್ವಲ್ಪ ಎಕ್ಸ್ಪ್ಲನೇಷನ್ ಜಾಸ್ತಿ ಕೊಟ್ಟು ಹೇಳಿದ್ರು ಪರವಾಗಿಲ್ಲ, ಅದು ಚೆನ್ನಾಗೂ ಇರುತ್ತೆ. I can just ಇದನ್ನೇ ಹೇಳ್ಬೋದು ನೀವು, I read interesting and thought provoking books because I love to explore new ideas and expand my knowledge, which helps me stay informed and engage in meaningful conversations with my friends, ultimately making me more connected to the world around me. Okay, so ಈ ಥರ ನಿಮಗೆ ಹೇಳಲಿಕ್ಕಾಗುತ್ತಾ ನೋಡಿ. ಓಕೆ ಸ್ನೇಹಿತರೆ, ಇದಕ್ಕೆ ಏನೇನು ಮಾಡ್ಬೇಕು ನಾವು? Okay, so I got some tips to improve your English as well. Tips for creating long sentences. Long sentence ಮಾಡೋಕ್ಕೆ ನಾವು ಏನೇನು ಯೂಸ್ ಮಾಡಬೇಕು ಅಂದರೆ, ಯೂಸ್ ಆಜೆಕ್ಟಿವ್ಸ್ ಆ್ಯಂಡ್ ಆಡ್ವರ್ಬ್ಸ್. ನಾನು ಹೇಳ್ತೀನಿ ಈಗ, I explain it you. Okay, next ನೋಡಿ, include clauses and what do we have? Provide context. Okay, next, be specific. Okay, ಹಾಂ ನೋಡಿ, ಈಗ ಏನು ಮಾಡಬೇಕು ಅಂದರೆ use adjectives and adverbs. Adjectives and adverbs ಅಂದರೆ ಹೇಳು. ಆಜೆಕ್ಟಿವ್ಸ್ ಅಂದರೆ ಒಳ್ಳೊಳ್ಳೆ ಈಗ interesting, thought provoking, magnificent, marvellous, ಅಥವಾ ನೀವೇನೇನು ಪದಗಳು ಒಂದು ವಿಷಯನ ನಾವು ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ ಅಥವಾ ಡಿಸ್ಕ್ರೈಬ್ ಮಾಡಬೇಕಾದ್ರೆ, ಓಕೆ, ಸೊ ಅದಕ್ಕೆ ನಾವು ಆಜೆಕ್ಟಿವ್ಸ್ ಬೇಕು ಅಥವಾ ಆಡ್ವರ್ಬ್ಸ್ ಬೇಕು, right? So add descriptive words to provide more detail. Okay, ಹಾಂ, ಅದು ಚೆನ್ನಾಗಿದೆ ಅಂತ ಹೇಳೋದನ್ನು ಅದು ಅದ್ಭುತವಾಗಿದೆ ಅಂತ ಹೇಳೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಅದು ಸಖತ್ತಾಗಿದೆ, ಅದು ಮನೋರಂಜಕವಾಗಿದೆ, ಅಥವಾ ಅದು ನೀವು ನೋಡಿ ಈ ಪದಗಳನ್ನು ಕನ್ನಡದಲ್ಲಿ ನಮ್ಗೆ ಯಾವ್ಯಾವ ಥರದ ಪದಗಳು ಬರುತ್ತೆ ಅದನ್ನು ನಾವು ಇಂಗ್ಲೀಷಲ್ಲಿ ತಿಳ್ಕೊಂಡ್ರೆ ಒಳ್ಳೇದು. ಓಕೆ, ಸೊ ಈ ಥರ ನಾವು ಡಿಸ್ಕ್ರಿಪ್ಟಿವ್ ವರ್ಡ್ಸ್ ಯೂಸ್ ಮಾಡೋದ್ರಿಂದ ನಮ್ಮದು ಸೆಂಟೆನ್ಸನ್ನು ಇನ್ನೂ ಸ್ವಲ್ಪ ಎಕ್ಸ್ಪ್ಲೈನ್ ಜಾಸ್ತಿ ಮಾಡ್ಬೋದು. Include clauses. Include clauses. Clauses ಅಂದರೆ ನಾವು ಎಕ್ಸ್ಟ್ರಾ ಸೆಂಟೆನ್ಸಲ್ಲಿ ಪದಗಳನ್ನು ಜೋಡಿಸ್ಬೇಕು. ಯೂಸ್ ಕಂಜಂಕ್ಷನ್ಸ್ ಲೈಕ್ because, ಕಾರಣ ಹೇಳ್ಬೋದು ಅಥವಾ ಅದರಿಂದ ಏನು ಪ್ರಯೋಜನ ಆಗುತ್ತೆ ಅಂತ ಹೇಳ್ಬೋದು. Because ಯಾಕೆ, ಆಮೇಲೆ which, that, while ಇದೆಲ್ಲ ಯೂಸ್ ಮಾಡಿದ್ರೆ ಏನಾಗುತ್ತೆ, ನಾವು ಸೆಂಟೆನ್ಸನ್ನು ಕಂಟಿನ್ಯೂ ಮಾಡ್ಬೋದು. ನನಗೆ ಇಂಟ್ರೆಸ್ಟಿಂಗ್ ಮತ್ತು ಥಾಟ್ ಪ್ರೊವೋಕಿಂಗ್ ಪುಸ್ತಕಗಳು ಇಷ್ಟ, ಕಾರಣ because. Okay, ಆಮೇಲೆ ಅದೇನು ಮಾಡುತ್ತೆ, that helps me or which helps me. Okay, so ಈ ಥರದ್ದು ಕ್ಲಾಸಸ್ಸನ್ನು, ಈ ಕ್ಲಾಸಸ್ ಆ್ಯಡ್ ಮಾಡಬೇಕಾದ್ರೆ ನೀವು ಈ ಥರದ್ದು ಕಂಜಂಕ್ಷನ್ಸ್ ಆ್ಯಡ್ ಮಾಡಬೇಕು. ಕ್ಲಾಸಸ್ ಅಂದ್ರೆ ಏನು? Extra words, phrases. Okay, ನಾವು ಪ್ರೊವೈಡ್ ಕಾಂಟೆಕ್ಸ್ಟ್. ಕಾಂಟೆಕ್ಸ್ಟ್ ನಾವು ಹೇಳಬೇಕು, ಕಾರಣ ಅಥವಾ ಅದರಲ್ಲಿ ಏನಾದರೂ ಒಂದು ವಿಷಯನ ಕರೆಕ್ಟಾಗಿ ನಾವು ಅರ್ಥ ಆಗೋಗೆ ಅವ್ರಿಗೆ ಹೇಳಬೇಕು. ಹೇಗೆ? Explain why the action is happening or what the result is. ಯಾಕೆ ಮತ್ತೆ ರಿಸಲ್ಟ್ ಏನಾಗುತ್ತೆ. ಸೊ ಇದು ಮಾಡೋದ್ರಿಂದ ನನಗೆ ಇದಾಗುತ್ತೆ, ಅದಕ್ಕೆ ನನಗೆ ಇದಿಷ್ಟ. ಯಾವ್ದಿಷ್ಟ? ಈ ಥರ ಪುಸ್ತಕಗಳು ಇಷ್ಟ, ರೈಟ್? ನಾವು ಬಿ ಸ್ಪೆಸಿಫಿಕ್, ಸ್ಪೆಸಿಫಿಕ್ ಆಗಿರ್ಬೇಕು ನಾವು. ಹೇಗೆ? Add specific details to make the sentence more informative. ನಾವು ಮಾಡೋ ಸೆಂಟೆನ್ಸ್ಗಳು ಇನ್ನು ಮಾಹಿತಿ ಕಂಪ್ಲೀಟ್ ಆಗಿರಬೇಕು, ಸ್ಪೆಸಿಫಿಕ್ ಆಗಿರಬೇಕು. ಇಂಥ ವಿಷಯಕ್ಕೆ ನಮಗೆ ಇದು ಇಷ್ಟ ಅಂತ ಅದನ್ನು ಹೇಳೋಷ್ಟು ಸ್ಪೆಸಿಫಿಸಿಟಿ ಅದರಲ್ಲಿ ಇರಬೇಕು. ಓಕೆ, ಆವಾಗ ಮಾತ್ರ ನಾವು ಹೇಳಿರೋದು ಕಂಪ್ಲೀಟ್ ಆಗಿ ಒಬ್ರಿಗೆ ಅರ್ಥ ಆಗುತ್ತೆ, ಆಮೇಲೆ ಇಷ್ಟನೂ ಆಗುತ್ತೆ. ನೀವು ಇಂಗ್ಲೀಷ್ ಮಾತಾಡಬೇಕಾದ್ರೆ ದೊಡ್ಡ ದೊಡ್ಡ ಪದಗಳನ್ನು ಯೂಸ್ ಮಾಡಬೇಕು, ಬಳಸಬೇಕು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ನಿಮ್ಮ ಐಡಿಯಾಸನ್ನು ನೀವು ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಹೇಳಿದ್ರೆ, ನಾನು ಹೇಳಿದ್ದು ಯಾಕೋ ಅವ್ರಿಗೆ ಕನ್ವಿನ್ಸ್ ಆಗಿಲ್ಲ, ನಾನು ಇನ್ನೂ ಸ್ವಲ್ಪ ಕ್ಲಿಯರಾಗಿ ಹೇಳ್ಬೋದಿತ್ತಲ್ಲ ಅಂತ ಅನ್ಸಿದ್ರೆ, ಅಥವಾ ನೀವು ಸ್ಪಷ್ಟವಾಗಿ ಇಂಗ್ಲೀಷ್ ಫ್ಲೂಯೆಂಟ್ ಆಗಿ ಮಾತಾಡೋದು ಬೇರೆ, ಆಮೇಲೆ ಇನ್ನು ಅಡ್ವಾನ್ಸ್ ಲೆವೆಲಲ್ಲಿ ಮಾತಾಡೋದು ಬೇರೆ. ಫ್ಲೂಯೆನ್ಸಿ ನಿಮಗೆ ಬೇಸಿಕ್ ಲೆವೆಲಲ್ಲೇ ನೀವು ಫ್ಲೂಯೆಂಟ್ ಆಗಿ ಮಾತಾಡ್ಬೋದು. ಸೊ ಇದು ಫ್ಲೂಯೆನ್ಸಿಗೆ ಸಂಬಂಧಪಟ್ಟಿಲ್ಲ ಈ ಪಾಠ. ಓಕೆ, ಸೊ ಇದು ಅಡ್ವಾನ್ಸ್ ಲೆವೆಲ್. ನೀವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿಮ್ಮ ಐಡಿಯಾಸನ್ನು ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಹೇಳಿದ್ರೆ you need to follow all these rules. You need to rules ಅಂತಲ್ಲ, all these, you need to follow all these things, points. Okay, ಆವಾಗ ನಿಮಗೆ ಏನಾಗುತ್ತೆ, ಇನ್ನೂ ಹೆಚ್ಚು ಹೆಚ್ಚು ಮಾತಾಡ್ಬೋದು. ಆವಾಗ ನಿಮಗೆ ಫ್ಲೂಯೆನ್ಸಿ ಬಂದ ಮೇಲೆ, ಫ್ಲೂಯೆನ್ಸಿ ಬರುತ್ತೆ. ಫ್ಲೂಯೆನ್ಸಿ ಏನು, ನೀವು ಕರೆಕ್ಟಾಗಿ ರಿಪೀಟೆಡ್ ಆಗಿ ನೀವು ಸೆಂಟೆನ್ಸನ್ನು ಕರೆಕ್ಟಾಗಿ ಗ್ರಾಮ್ಯಾಟಿಕಲ್ ಸ್ಟ್ರಕ್ಚರ್ಸಲ್ಲಿ ಹೇಳ್ತಾ ಇದ್ದರೆ ಫ್ಲೂಯೆನ್ಸಿ ಬರುತ್ತೆ. ಓಕೆ, ಬಟ್ ಫ್ಲೂಯೆನ್ಸಿ ಬರಲಿಕ್ಕೂ ನಿಮಗೆ you need words, right? Words, ಹೆಚ್ಚು ಹೆಚ್ಚು ವರ್ಡ್ಸ್ ಗೊತ್ತಿದ್ರೆ ಮಾತ್ರ ನಿಮಗೆ ಫ್ಲೂಯೆನ್ಸಿ ಬರೋದು. Okay, right. So advance level students, ನಿಮಗೆ ಅಡ್ವಾನ್ಸ್ ಲೆವೆಲ್ ನೀವು ಕಲಿಯೋರಾದರೆ ಈ ವಿಡಿಯೋನ ಶೇರ್ ಮಾಡಿ ಅಡ್ವಾನ್ಸ್ ಲೆವೆಲ್ ಸ್ಟೂಡೆಂಟ್ಸ್ಗೆ. ಇಲ್ಲ ಬೇಸಿಕ್ ಲೆವೆಲಲ್ಲಿ ಕಲಿತಾ ಇದ್ದವರು ಇದನ್ನು ನೀವು ಇನ್ನೂ ಸಕ್ಕತ್ತಾಗಿ ಇಂಗ್ಲೀಷ್ ಮಾತಾಡೋಕೆ ಕಲಿಬೇಕು ಅಂತ ಹೇಳಿದ್ರೆ ಈ ಥರದನ್ನು ಫಾಲೋ ಮಾಡಲೇಬೇಕು. ಇನ್ನೂ ಹೆಚ್ಚಿನ ವೀಡಿಯೋಸೊಂದಿಗೆ ನಾವು ಮುಂದೆ ಭೇಟಿಯಾಗೋಣ. ಇಲ್ಲಿವರೆಗೂ ವಿಡಿಯೋ ನೋಡಿದ ಎಲ್ಲ ಸ್ನೇಹಿತರು ನಾನು thanks ಹೇಳ್ತೀನಿ. Thank you so much for watching this video, and I hope you enjoyed this video along with me. I hope you gonna share this video with your friends and your family. And if you are new to this channel, please don't forget to subscribe to my channel and please click the bell icon. Right? Okay, so ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನನ್ನ ವೀಡಿಯೋಸನ್ನು ನೋಡ್ತಾ ಇರಿ. Right, bye, take care.